ವರದರಾಜೇಂದ್ರ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಇಂದು ಮಂಡ್ಯದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಿದರು. ಅನ್ನಭಾಗ ಜಾರಿ ಮಾಡುವ ಹಮಾಲಿ ಕಾರ್ಮಿಕರ ESI ಮತ್ತು PF ಬಾಕಿ ಪಾವತಿ ಮಾಡದಿರುವ ಮತ್ತು ಕಾರ್ಮಿಕ ಕಾನೂನುಗಳ ಸಮರ್ಪಕವಾಗಿ ಜಾರಿ ಮಾಡದಿರುವ ಬಗ್ಗೆ.
ಧಿಕ್ಕಾರ. ಕಾರ್ಮಿಕರ ಸೌಲಭ್ಯವನ್ನು ಕಿತ್ತು ಬಂಡವಾಳಶಾಹಿಗೆ ಮಾರುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಎಲ್ಲ ಜಿಲ್ಲೆಯ ಎಲ್ಲ ಜಿಲ್ಲೆಯ ಕಾರ್ಮಿಕರಿಗೆ ಮೂಲಭೂತ ಸೌಕರ್ಯ ಸಿಗಲೇಬೇಕು. ಕಾರ್ಮಿಕರಿಗೆ ನ್ಯಾಯ ಸಿಗಲೇಬೇಕು. ಸರಿಯಾದ ಸಮಯಕ್ಕೆ ವೇತನ ಸಿಗಲೇಬೇಕು. ಕಾರ್ಮಿಕರಿಗೆ ಸರಿಯಾದ ಸಮಯಕ್ಕೆ ವೇತನ ಸಿಗಲೇಬೇಕು. ಕಾರ್ಮಿಕರಿಗೆ ಕಾರ್ಮಿಕರಿಗೆ ವೇತನ ನೀಡದೇ ಇರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ, ಗುತ್ತಿಗೆದಾರರ ಪರವಾಗಿ ಕಾರ್ಯನಿರ್ವಹಿಸುತ್ತಿರುವ ಆಹಾರ ಇಲಾಖೆಗೆ ಧಿಕ್ಕಾರ. ಗುತ್ತಿಗೆದಾರರ ಪರವಾಗಿ ಕಾರ್ಯನಿರ್ವಹಿಸುತ್ತಿರುವ ಆಹಾರ ಇಲಾಖೆಗೆ ಧಿಕ್ಕಾರ. ಸರಿಯಾದ ಸಮಯಕ್ಕೆ ವೇತನ ನೀಡದಿರುವ ಗುತ್ತಿಗೆದಾರರಿಗೆ ಧಿಕ್ಕಾರ. ESI ಹಾಗೂ PF ಅನ್ನು ವಂಚಿಸುತ್ತಿರುವ ಗುತ್ತಿಗೆದಾರರಿಗೆ ಧಿಕ್ಕಾರ. ESI ಹಾಗೂ PF ಅನ್ನು ವಂಚಿಸುತ್ತಿರುವ ಗುತ್ತಿಗೆದಾರರಿಗೆ ಧಿಕ್ಕಾರ. ಕರ್ನಾಟಕ ರಾಜ್ಯ ಲೋಡಿಂಗ್ ಅನ್ಲೋಡಿಂಗ್ ಕಾರ್ಮಿಕರ ಒಕ್ಕೂಟಕ್ಕೆ ಏನೇ ಬರಲಿ, ಏನೇ ಬರಲಿ, ಕರ್ನಾಟಕ ಶ್ರಮಿಕ ಶಕ್ತಿ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ಲೋಡಿಂಗ್ ಅನ್ಲೋಡಿಂಗ್ ಕಾರ್ಮಿಕರ ಒಕ್ಕೂಟಕ್ಕೆ, ಅರಸತ್ತ ಆಹಾರ ಇಲಾಖೆಗೆ ಹೇಳಿ ಧಿಕ್ಕಾರ. ಅರಸತ್ತ ಆಹಾರ ಇಲಾಖೆಗೆ ಹೇಳಿ ಧಿಕ್ಕಾರ. ಗುತ್ತಿಗೆದಾರರ ಪರವಾಗಿ ಕಾರ್ಯನಿರ್ವಹಿಸ
ಶ್ರಮಿಕ ಶಕ್ತಿ ಅನ್ನಭಾಗ್ಯ ಯೋಜನೆ ಕೆಲಸ ಮಾಡ್ತಕ್ಕಂಥ ಎಲ್ಲ ಹಮಾಲಿ ಕಾರ್ಮಿಕರು ಕೆಲಸವನ್ನ ಬಂದ್ ಮಾಡಿ ಮೂರು ದಿವಸದಿಂದ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಎರಡ್ ಸಾವಿರದ ಹದಿನೆಂಟರಿಂದ ನಿರಂತರವಾಗಿ ಗುತ್ತಿಗೆದಾರರ ಕಡೆಯಿಂದ ಸರಿಯಾದ ಸಮಯಕ್ಕೆ E S I P F ಕಟ್ತಾ ಇಲ್ಲ ಮತ್ತು ಎಷ್ಟು ಪ್ರಮಾಣಕ್ಕೆ E S I P F ಕಟ್ಟಬೇಕು ಅಷ್ಟನ್ನು ಕಟ್ತಾ ಇಲ್ಲ ಮತ್ತೆ ಸರಿಯಾದ ಸಮಯಕ್ಕೆ ಸಂಬಳವನ್ನು ಕೊಡ್ತಾ ಇಲ್ಲ. ಈ ಕಾರಣವನ್ನು ಇಟ್ಕೊಂಡು ನಾವು ಕಳೆದ ಐದಾರು ವರ್ಷಗಳಿಂದ ನಿರಂತರವಾಗಿ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಕಳೆದ ತಿಂಗಳು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಕೊಟ್ಟಿದ್ವಿ. ನಮ್ಮ ಸಮಸ್ಯೆಯನ್ನು ಆದಷ್ಟು ಬೇಗ ಸಭೆ ಕರೆದು ನೀವು ಮನವಿಯನ್ನು ಬಗೆಹರಿಸಬೇಕು ಅಂತ ಹೇಳಿದ್ವಿ. ಯಾವುದೇ ಒಂದು ಕ್ರಮವನ್ನು ತಗೊಳ್ಳದೇ ಇರೋ ಅನಿವಾರ್ಯ ಕಾರಣಗಳಿಗಾಗಿ ನೀವು ಇವತ್ತು ಕೆಲಸವನ್ನು ಬಂದ್ ಮಾಡಿ ನಾವು ಇವತ್ತು ಮಂಡ್ಯ ಜಿಲ್ಲೆಯ ಎಲ್ಲಾ ತಾಲೂಕಿನ ಕಾರ್ಮಿಕರು ನಾವಿಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಬಹಳ ಮುಖ್ಯವಾಗಿ ಏನು ಅನ್ನಭಾಗ್ಯವನ್ನು ಜಾರಿ ಮಾಡ್ತಕ್ಕಂಥ ಹಮಾಲಿ ಕಾರ್ಮಿಕರಿಗೆ ಸರ್ಕಾರ ನಿಗದಿ ಮಾಡಿರ್ತಕ್ಕಂಥ ಕೂಲಿ ಏನಿದೆ, ಕೂಲಿ ದರಕ್ಕನುಗುಣವಾಗಿ ಇ ಎಸ್ I ಮತ್ತು ಪಿ ಎಫ್ ಅನ್ನ ಪಾವತಿ ಮಾಡಬೇಕು. ಆದ್ರೆ ಅದಕ್ಕೆ ತಕ್ಕಂತ ಪಾವತಿ ಮಾಡ್ತಾ ಇಲ್ಲ. ಉದಾಹರಣೆಗೆ ಕಳೆದ ಆರು ತಿಂಗಳಿಂದ ಸರ್ಕಾರ ಹತ್ತು ಕೆಜಿ ಅಕ್ಕಿಯನ್ನು ಕೊಡ್ತಾ ಇದೆ. ಹತ್ತು ಕೆಜಿ ಪ್ರಮಾಣಕ್ಕೆ ಇವತ್ತು ನಮಗೆ ಗುತ್ತಿಗೆದಾರ E S I P F ಪಾವತಿ ಮಾಡ್ತಾ ಇಲ್ಲ. ಕೇವಲ ಐದು ಕೆಜಿಗೆ ಕೆಲವರು ಕಟ್ತಾ ಇದ್ದಾರೆ, ಕೆಲವರು ಕಟ್ತಾನೆ ಇಲ್ಲ. ಮತ್ತೆ ಕೆಲವರು ಕಳೆದ ಆರು ವರ್ಷಗಳಿಂದ E S I ಮತ್ತು ಪಿ ಎಫ್ನ ಕಟ್ತಾ ಇಲ್ಲ. ಅವರು ಗುತ್ತಿಗೆದಾರರ ಹೆಸರು ಬದಲಾಗುತ್ತೆ ಅಷ್ಟೇ, ಆದರೆ ಗುತ್ತಿಗೆದಾರರು ಬದಲಾಗ್ತಾ ಇಲ್ಲ. ಗುತ್ತಿಗೆದಾರರ ಫರ್ಮ್ ನೇಮ್ ಬದಲಾಗ್ತಾ ಇದೆ, ಗುತ್ತಿಗೆದಾರರು ಬದಲಾಗ್ತಾ ಇಲ್ಲ. ಸೊ ಈ ಕಾರಣಕ್ಕಾಗಿ ನಾವು ಅನಿವಾರ್ಯವಾಗಿ ಇವತ್ತು ಮಂಡ್ಯ ಜಿಲ್ಲೆಯ ಎಲ್ಲ ತಾಲೂಕಿನ ಗೋದಾಮಿನಲ್ಲಿ ಕೆಲಸ ನಿಲ್ಲಿಸಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ರಾಜ್ಯಾದ್ಯಂತ ಕೆಲಸವನ್ನು ನಿಲ್ಲಿಸಿ ಪ್ರತಿಭಟನೆ ಮಾಡಲಿಕ್ಕೆ ತಯಾರಿ ಕೂಡ ಮಾಡ್ತಾ ಇದ್ದೀವಿ. ನಾಳೆ ಬೆಳಿಗ್ಗೆ ನಾವು ಮಾನ್ಯ ಆಹಾರ ಇಲಾಖೆ ಆಯುಕ್ತರನ್ನ ಭೇಟಿ ಮಾಡ್ತಾ ಇದ್ದೇವೆ. ಹಾಗೆ ಆಹಾರ ಇಲಾಖೆಯ ಸೆಕ್ರೆಟರಿ ಅವರನ್ನು ಕೂಡ ನಾವು ಭೇಟಿ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟಕ್ಕೆ ನಾವು ತಯಾರಿಯನ್ನು ಮಾಡ್ತಾ ಇದ್ದೇವೆ. ಬಂಧುಗಳೇ, ನಮಸ್ಕಾರ. ವರದರಾಜೇಂದ್ರ, ಕರ್ನಾಟಕ ಶ್ರಮಿಕ ಶಕ್ತಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.